Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಭಗತ್ ಸಿಂಗ್ ರವರ ಬಗ್ಗೆ ಒಂದು ಚಿಕ್ಕ ಲೈಫ್ ಸ್ಟೋರಿ ಬಗ್ಗೆ ತಿಳಿದುಕೊಳ್ಳೋಣ. ಭಗತ್ ಸಿಂಗ್ ರವರು 1907 ಪಂಜಾಬಿನ ಜಾಟ್ ಸಿಖ್ ಮನೆತನದಲ್ಲಿ ಹುಟ್ಟಿದವರು. ತಮ್ಮ 16ನೇ ವರ್ಷದಲ್ಲೇ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿಯನ್ನು ಸೇರಿ ಅದರ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಗಾಂಧೀಜಿಯವರ ಅಸಹಕಾರ ಚಳುವಳಿಗೆ ಬೆಂಬಲ ನೀಡಿ DAV ಕಾಲೇಜನ್ನು ತೊರೆದು ಲಾಲಾ ಲಜಪತ್ ರಾಯರು ಸ್ಥಾಪಿಸಿದ ನ್ಯಾಷನಲ್ ಕಾಲೇಜನ್ನು ಸೇರಿ ಪದವಿಯನ್ನು ಪಡೀತಾರೆ. ಭಾರತೀಯ ಯುವಕರನ್ನ ಸಂಘಟಿಸಲು ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಕೈಗೊಳ್ಳಲು ಲಂಡನ್ನಿನಲ್ಲಿ ನವಜವಾನ್ ಭಾರತ್ ಸಭಾ ಎಂಬ ಸಂಘವನ್ನು ಸ್ಥಾಪಿಸ್ತಾರೆ. ಈ ಸಂಘವು ಇನ್ನಿತರ ಅನೇಕ ಕ್ರಾಂತಿಕಾರಿ ಸಂಘಗಳ ಸಂಪರ್ಕ ಹೊಂದಿದ್ದು, ಶಸ್ತ್ರಾಸ್ತ್ರ ಕಲಿಕೆ, ಬಾಂಬ್ ತಯಾರಿಕೆ ಮುಂತಾದ ಚಟುವಟಿಕೆಗಳಲ್ಲಿ ತೊಡಗಿದ್ದು, ಸೈಮನ್ ಆಯೋಗವನ್ನು ವಿರೋಧಿಸಲು ಲಾಹೋರಿನಲ್ಲಿ ಮೆರವಣಿಗೆ ಸಂಘಟಿಸಿದ್ದ ಲಾಲಾ ಲಜಪತ್ ರಾಯರ ಮೇಲೆ ಸ್ಕಾಟ್ ಎಂಬುವನು ಲಾಠಿ ಬೀಸಿ ಗಾಯಗೊಳಿಸ್ತಾನೆ. ನಂತರ ಲಾಲಾ ಲಜಪತ್ ರಾಯರು ನಿಧನ ಹೊಂದ್ತಾರೆ. ಕೊನೆಗೆ ಕೊಲೆಗೆ ಕಾರಣದ ಸ್ಕಾಟ್ ಎಂಬುವನನ್ನು ಕೊಲ್ಲಲು ತೀರ್ಮಾನಿಸಿ ಇವರು ಗುಂಡು ಹಾರಿಸ್ತಾರೆ. ಆದರೆ ಸ್ಕಾಟ್ ಬದಲಾಗಿ ಸ್ಯಾಂಡರ್ಸ್ ಎಂಬ ಮತ್ತೊಬ್ಬ ಯುರೋಪಿಯನ್ ಪೊಲೀಸ್ ಸಾಯ್ತಾನೆ. ಬ್ರಿಟಿಷರ ದಬ್ಬಾಳಿಕೆಯನ್ನು ವಿರೋಧಿಸಲು 1929ರ ಏಪ್ರಿಲ್ 8ರಂದು ದೆಹಲಿಯ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಬಾಂಬನ್ನು ಸಿಡಿಸಿ ಕರಪತ್ರಗಳನ್ನು ಎಸೆದು ಇಂಕ್ವಿಲಾಬ್ ಜಿಂದಾಬಾದ್ ಎಂದು ಕೂಗುತ್ತಾ ಬಂಧನಕ್ಕೊಳಗಾಗ್ತಾರೆ. ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವರನ್ನು 1931ರ ಮಾರ್ಚ್ 23ರಂದು ಲಾಹೋರ್ ಸೆರೆಮನೆಯಲ್ಲಿ ನೇಣುಗಂಬಕ್ಕೇರಿಸ್ತಾರೆ. ಕೊನೆಗೆ ಇವರ ಮೃತದೇಹವನ್ನು ಸಂಬಂಧಿಕರಿಗೆ ನೀಡಿದರೆ ಎಲ್ಲಿ ಗಲಭೆ ಆಗಬಹುದೆಂದು ಅಂದೇ ರಾತ್ರಿ ಇವರ ದೇಹವನ್ನು ಸುಡಲಾಗುತ್ತದೆ. ಇದು ಭಗತ್ ಸಿಂಗ್ ರವರ ಒಂದು ಚಿಕ್ಕ ಲೈಫ್ ಸ್ಟೋರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching video.